ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಗುಲಾಮರಂತೆ ನಿಮ್ಮ ಮಾತು ಕೇಳಬೇಕಾ? ಬೆಳ್ಳುಳ್ಳಿಯಿಂದ ಈ ಕೆಲಸ ಮಾಡಿ, ಸತ್ರುನು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ ವೀಕ್ಷಕರೇ. ಹೌದಾ ವೀಕ್ಷಕರೇ? ಒಂದು ಗಂಡ ಹೆಂಡತಿ ಆಗಿರ್ಬೋದು, ಪ್ರಿಯತಿಮ ಪ್ರೇಯಸಿ ಯಾರೇ ಆಗಲಿ ವೀಕ್ಷಕರೇ, ಒಟ್ಟಿನಲ್ಲಿ ಅವ್ರು ನಿಮ್ಮ ಮಾತು ಕೇಳಬೇಕು, ಸತ್ರು ನಿಮ್ಮನ್ನು ಬಿಟ್ಟು ಹೋಗಬಾರ್ದು ವೀಕ್ಷಕರೇ. ಆ ರೀತಿ ಬೆಳ್ಳುಳ್ಳಿಯಿಂದ ಮಾಡುವ ಸರಳ ವಶೀಕರಣ ಸಂಪೂರ್ಣವಾಗಿ ವಶ ಮಾಡ್ಕೋಬೋದು ವೀಕ್ಷಕರೇ. ಹೌದಾ ವೀಕ್ಷಕರೇ? ಒಂದು ಬೆಳ್ಳುಳ್ಳಿ ತೊಳಿ ವೀಕ್ಷಕರೇ. ಹೌದಾ? ಒಂದು ಬೆಳ್ಳುಳ್ಳಿ ಮೇಲೆ ಆ ಒಂದು ಸ್ತ್ರೀ ಅಥವಾ ಪುರುಷ ಅವರ ಹೆಸರು ಬರೀಬೇಕು. ಬರೆದ್ಬಿಟ್ಟು ನೀವು ಅದಕ್ಕೆ ಒಂದು ದಾರವನ್ನು ಪೋಣಿಸ್ಬೇಕು ಸೂಜಿಯಿಂದ. ಪೋಣಿಸ್ಬಿಟ್ಟು ವೀಕ್ಷಕರೇ, ಅದನ್ನು ಆ ಒಂದು ಬೆಳ್ಳುಳ್ಳಿಯನ್ನು, ಬೆಳ್ಳುಳ್ಳಿ ಮತ್ತು ದಾರವನ್ನು ನಿಮ್ಮ ಮನೆ ಬಾಗಿಲಿಗೆ ಕಟ್ಟಬೇಕು. ಎಲ್ಲಿ? ನಿಮ್ಮ ಮನೆ ಬಾಗಿಲಿಕ್ಕೆ. ಹೌದಾ ವೀಕ್ಷಕರೇ? ಆ ಕಟ್ಟಿರುವಾಗ ಮೂರು ದಿನ ಅದು ಅಲ್ಲೇ ಇದ್ದರೆ ವೀಕ್ಷಕರೇ ಸಾಕು. ನಾಲ್ಕನೇ ದಿನಕ್ಕೆ ವೀಕ್ಷಕರೇ ಆ ಒಂದು ಸ್ತ್ರೀ ಅಥವಾ ಪುರುಷ ಸಂಪೂರ್ಣ ನಿಮ್ಮ ಕೈವಶ ಆಗಿರ್ತಾರೆ ವೀಕ್ಷಕರೇ. ಇಷ್ಟೇ ನೋಡಿ ವೀಕ್ಷಕರೇ ವಶೀಕರಣ ಮಾಡಿಕೊಳ್ಳೋದು. ಹೌದಾ? ಬೆಳ್ಳುಳ್ಳಿಯನ್ನು ತಗೊಂಡ್ಬಿಟ್ಟು ಅದರ ಮೇಲೆ ಒಂದು ಇಷ್ಟಪಟ್ಟಿರುವಂಥ ಸ್ತ್ರೀ ಅಥವಾ ಪುರುಷ ಅವರ ಹೆಸರು ಬರಿ ಬರ್ಕೋಬೇಕು. ಬರ್ಕೊಂಡ್ಬಿಟ್ಟು ನೀವು ಬಿಳಿ ದಾರವನ್ನು ಅದಕ್ಕೆ ಕಟ್ಟಬೇಕು, ಸೂಜಿಯಿಂದ ಪೋಣಿಸ್ಬೇಕು. ಪೋಣಿಸ್ಬಿಟ್ಟು ವೀಕ್ಷಕರೇ ನೀವು ನಿಮ್ಮ ಮನೆ ಬಾಗಿಲಕ್ಕೆ ಕಟ್ಟಬೇಕು. ಮೂರು ದಿನ ಅದು ಅಲ್ಲೇ ಇದ್ದರೆ ವೀಕ್ಷಕರೇ ಸಾಕು. ನಾಲ್ಕನೇ ದಿನಕ್ಕೆ ಆ ಒಂದು ಹುಡುಗಿ ಆಗಿರ್ಬೋದು, ಹುಡುಗ ಆಗಿರ್ಬೋದು ವೀಕ್ಷಕರೇ, ಸಂಪೂರ್ಣ ನಿಮ್ಮ ಕೈವಶ ಆಗಿರ್ತದೆ ವೀಕ್ಷಕರೇ. ನೀವು ಮಾತು ಕೇಳ್ತದೆ ವೀಕ್ಷಕರೇ. ನೀವು ಬಾ ಅಂದರೆ ಬರ್ತಾರೆ, ಹೋಗಂದ್ರೆ ಹೋಗ್ತಾರೆ. ನೀವು ಹಾಕಿದ ಗೆರೆಯನ್ನು ಅವ್ರು ಯಾವತ್ತೂ ದಾಟಲ್ಲ ವೀಕ್ಷಕರೇ. ಆ ರೀತಿ ಸುಲಭ ತಂತ್ರದ ವೀಕ್ಷಕರೇ. ಹೌದಾ? ಇದು ಕೆಲಸ ಬೆಳ್ಳಂ ಬೆಳಗ್ಗೆ ಮಾಡಿ ವೀಕ್ಷಕರೇ. ಬೆಳಂಜ ಬೆಳಂಜಾವ ಕಟ್ಟಿ ವೀಕ್ಷಕರೇ. ಮೂರು ಬೆಳಗ್ಗೆ ಆಗಬೇಕು. ನಾಲ್ಕನೇ ಬೆಳಗ್ಗೆ ವೀಕ್ಷಕರೇ ಅವರು ನಿಮ್ಮ ವಶ ಆಗ್ತಾರೆ ವೀಕ್ಷಕರೇ. ನಿಮಗೆ ಒಟ್ಟಿನಲ್ಲಿ ಫೋನ್ ಮಾಡ್ತಾರೆ, ಇಲ್ಲ ಅಂದರೆ ನೀವು ನೀವು ಅಲ್ಲಿ ಇರ್ತಾರೆ, ಅಲ್ಲೇ ಬಂದು ನಿಮಗೆ ಭೇಟಿ ಆಗ್ತಾರೆ ವೀಕ್ಷಕರೇ. ಆ ರೀತಿ ಸುಲಭ ತಂತ್ರ ವೀಕ್ಷಕರೇ. ಹೌದಾ? ಇದು ಸೋಮವಾರ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಕೂಡ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿಯಿಂದ ಮೋಸ ಹೋಗಿದ್ದರೆ, ಮದುವೆ, ಮಕ್ಕಳ ಮಾತು ಕೇಳಿದರೆ, ಉದ್ಯೋಗ, ವ್ಯಾಪಾರ ಅಭಿವೃದ್ಧಿ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು. ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ.
ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ ಹೇಳುತ್ತಾ ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.